ಸೊ ರೋಷನ್ ಬೇಗ್ ಅವರು ಶಿವಾಜಿನಗರದ
ಎಂ I ಹಗರಣದಲ್ಲಿ ಸಿಕ್ಕಾಕೊಂಡ್ಮೇಲೆ ಅವ್ರ ಕ್ಷೇತ್ರವನ್ನು ಕಳ್ಕೊಂಡ್ರು ಅಲ್ಲಿಂದ.
ಎಕ್ಸಾಕ್ಟ್ಲಿ I M I ಹಗರಣ ಅದು.
ಹ್ಮ್ ಹ್ಮ್
ಸೊ ಆ ಹಗರಣದಲ್ಲಿ ಸಿಗಾಕೊಂಡು ಅವರು ಬಿಜೆಪಿಗೆ ಬಂದ್ರು. ಅದು ಅದಂತೂ ದೊಡ್ಡ ದೊಡ್ಡ ಅದು ಆಶ್ಚರ್ಯ.
ದೊಡ್ಡ ಸರ್ಕಸ್ ಅದು.
ಅವರು ರೋಷನ್ ಬೇಗ್ ಬಿಜೆಪಿಗೆ ಬರ್ತಾರ ಯಪ್ಪ ಅಂತ. ಸ್ವತಃ ಅವ್ರ ಸಮುದಾಯ, ಆ ಅವ್ರ ಸಮುದಾಯ ಕೂಡ ಅವರನ್ನ ಇಷ್ಟಪಡ್ಲಿಲ್ಲ ಆ ಸಂದರ್ಭದಲ್ಲಿ.
ಕಾಂಗ್ರೆಸ್ಸಿಂದ ಬೇಡ ಅಂತ ಕಳ್ಸೋರ್ನ. ಹಾ, ಟಿಕೆಟ್ ಕೊಡ್ಲಿಲ್ಲ ಅವ್ರಿಗೆ, ಸುಮ್ಮನೆ ಬಂದ್ರು, ಆಮೇಲೆ ಸುಮ್ಮನೆ ನಿಲ್ಸ್ಕೊಂಡ್ರಷ್ಟೇ.
ಆಮೇಲೆ ಅವರು ಅಲ್ಲಿಂದ ಅವರು ಮೇಲೆ ಏಳಲೇ ಇಲ್ಲ ಅನ್ಸುತ್ತೆ, ಅಲ್ಲಿಂದ ಅವ್ರ ಮೇಲೆ ಏಳಲೇ ಇಲ್ಲ, ರಾಜಕೀಯ ಜೀವನ ಅಲ್ಲಿಗೆ ಮುಗಿದೋಯ್ತು.
ಹಾ ಹೌದು, ಮುಗೀತು ಅವ್ರ ರಾಜಕೀಯ ಜೀವನ ಮುಗೀತು ಅದು.
So that is Roshan Baig.
S, ಆಮೇಲೆ ಚಂದ್ರುಗೆ ಟಿಕೆಟ್ ಕೊಟ್ಟರು ಬಿಜೆಪಿಯಿಂದ.
Hmm hmm
ಸೊ ಫೈಟ್ ಆಗುತ್ತೆ ಅನ್ಕೊಂಡಿದ್ರು, ಬಟ್ ನಿರೀಕ್ಷಿತವಾಗಿ ಫೈಟ್ ಆಗಲಿಲ್ಲ. ಶಿವಾಜಿನಗರ ಒಂದು ಒಂದು ಸೈಡ್ ಥರ ಆಯಿತು.
but ಜಿದ್ದಾಜಿದ್ದಿ ಇತ್ತು ಸರ್ವೆ ಬಿಫೋರ್ ಇದು ಎಲೆಕ್ಷನ್ ಸರ್ವೆಯಲ್ಲಿ ಜಿದ್ದಾಜಿದ್ದಿ ಇದ್ದಂಗೆ ಕಾಣ್ತು, ಬಟ್ ಆ್ಯಕ್ಚುಯಲ್ ಆಗಿ ಇರಲಿಲ್ಲ ಅಷ್ಟೆ.
ಹ್ಮ್ ಎಲೆಕ್ಷನ್ಗಿಂತ ಮುಂಚೆ. ಹ್ಮ್ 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 ಇಪ್ಪತ್ತ್ಮೂರು ಸಾವಿರ ಲೀಡ್ ತಗೊಂಡ್ರು rizwan arshad, ಗೆದ್ರು ಶಿವಾಜಿನಗರದಿಂದ.
ಓಕೆ, ಸೊ ಶಿವಾಜಿನಗರ ಇದು ಯಾರವರು ಮತದಾರರ ಸಂಖ್ಯೆ ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ಶಿವಾಜಿನಗರದಲ್ಲಿ.
ಕಡಿಮೆನೆ, ಎಸ್ ಕಡಿಮೆನೆ.
ಸೊ ಮೊದಲ ಬಾರಿಗೆ ಅಲ್ಲಿ ಇದು ಜನತಾದಳದ ಬಾವುಟ ಹಾರಿಸಿದ್ರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಂತ ಅನ್ಸುತ್ತೆ. ಇವರು ನಮ್ಮ ಸಿ ಎಂ ಇಬ್ರಾಹಿಂ ಅವರು ಎಲ್ಲಿದ್ದಾರೆ ಅವರು?
ಸಿ ಎಂ ಇಬ್ರಾಹಿಂ ಈಗೆಲ್ಲೂ ಇಲ್ಲ ಪಾಪ, ಕಾಣಿಸ್ತಿಲ್ಲ.
ಹಾ, ಕಾಣ್ತಾನೆ ಇಲ್ಲ ಅಲ್ಲ ಸಿ ಎಂ ಇಬ್ರಾಹಿಂ.
ಅವರು ಕಾಂಗ್ರೆಸ್ಸಲ್ಲಿದ್ದಾರೋ ಜೆ ಡಿ ಎಸ್ ಇದ್ದಾರೋ ಯಾವ ಪಕ್ಷದಲ್ಲಿದ್ದಾರೋ ಗೊತ್ತಿಲ್ಲ.
ಹಾ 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 ಬಟ್ ಕಂಡೇ ಇಲ್ಲ ಅವರು.
ನಂದೇ ಜೆ ಡಿ ಎಸ್ ಅಂದ್ರು ಸ್ವಲ್ಪ ದಿನ, ಅದಾದ್ಮೇಲೆ ಏನು ಗೊತ್ತಾಗಿಲ್ಲ, ಕಾಣಿಸ್ತಾನೆ ಇಲ್ಲ.
ಸಿ ಎಂ ಇಬ್ರಾಹಿಂ ಇತ್ತೀಚೆಗೆ ಕಾಣ್ತಾ ಇಲ್ಲ. ಓಕೆ, ಸಿ ಎಂ ಇಬ್ ಹಾ ಸೊ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಟ್ರ ಸುಬ್ರಹ್ಮಣ್ಯ ನಾಯ್ಡು ಅವರು ಬಿಜೆಪಿ ಬಾವುಟವನ್ನು ಹಾರಿಸಿದ್ರು ಅಲ್ಲಿ.
ಇಷ್ಟೆಲ್ಲ ಇದೆ ಪೊಲಿಟಿಕಲ್ ಡೆವಲಪ್ಮೆಂಟು, ಆದರೂ ಕಾಣಿಸ್ತಾ ಇಲ್ಲ ಆರ್ಸಿದ್ರಲ್ಲಿ. ಹ್ಮ್
ಅದಾದ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉಪಚುನಾವಣೆಯಲ್ಲಿ rizwan arshad ಗೆದ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಅವರನ್ನೇ ಆ ಇದು ವಿಧಾನಸಭೆಗೆ ಟಿಕೆಟ್ ಕೊಡ್ತು. ಅದರ ಮಧ್ಯೆ rizwan arshad ಅವರು ಬೆಂಗಳೂರು ಸೆಂಟ್ರಲ್ ಟ್ರೈ ಮಾಡಿದ್ರು. ಬೆಂಗಳೂರು ಸೆಂಟ್ರಲ್ ತಾನೇ ಪಿ ಸಿ ಮೋಹನ್ ವಿರುದ್ಧ ಟ್ರೈ ಮಾಡಿದ್ರು, ಬಟ್ ಅದೇ ಆಗ್ಲಿಲ್ಲ ಆಗ್ಲಿಲ್ಲ.
ಹ್ಮ್ ಹೌದು ಹೌದೌದು, ಬೆಂಗಳೂರು ಸೆಂಟ್ರಲ್ ನಿಂತಿದ್ರು. ಹ್ಮ್ ಆಗ್ಲಿಲ್ಲ, ಎಸ್ ಸೋತ್ರು.
ಓಕೆ, ಹಾಗಾದ್ರೆ ಮೂಡ್ ಆಫ್ ಶಿವಾಜಿನಗರ ಹೇಗಿದೆ ಬನ್ನಿ ನೋಡೋಣ. ಅಹಿಂದ ವರ್ಗ ಹೆಚ್ಚಾಗಿರೋದ್ರಿಂದ ಬಿಜೆಪಿ ಕಾಂಗ್ರೆಸ್ ಪರ ಒಲವು, ಗ್ಯಾರಂಟಿ ಯೋಜನೆಗಳಿಂದ ಕ್ಷೇತ್ರದ ಜನ ಫುಲ್ ಖುಷಿಯಾಗಿದ್ದಾರೆ. ಮೋಸ್ಟ್ಲಿ ಅದೇ ಕ್ಷೇತ್ರದ ಜನ ಫುಲ್ ಖುಷಿಯಾಗಿರ್ಬೇಕು. ಕ್ಷೇತ್ರದ ಜನರ ಜೊತೆ rizwan arshad ನಿರಂತರವಾದಂತಹ ಸಂಪರ್ಕ, ಕ್ಷೇತ್ರದ ಮೇಲೆ ಒಂದು ಬಿಗಿ ಹಿಡಿತವನ್ನ ಈಗಾಗಲೇ ಅವರು ಸಾಧಿಸಿದ್ದಾರೆ. ಅಹಿಂದ ಮತಗಳು ಬಿಜೆಪಿಯಿಂದ ದೂರ ಆಗಿರೋದು ಒಂದ್ ಸ್ವಲ್ಪ ಅಲ್ಲಿ ತಲೆನೋವು. ಇನ್ನು ಬಿಜೆಪಿಗೆ ಸೂಕ್ತ ಅಭ್ಯರ್ಥಿ ಇಲ್ಲ, ಅವ್ರು ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು, ಸ್ವಲ್ಪ ಒಂದ್ ಸ್ವಲ್ಪ ಧ್ರುವೀಕರಣ ಮಾಡುವಂತಹ ಪ್ರಯತ್ನ ಮಾಡಿದ್ರು.
ಚೇಂಜ್ ಆಗ್ತಾನೆ ಇರ್ತಾರಲ್ಲಿ.
ಬಟ್ ನೀವು rizwan arshad ನೋಡಿದ್ರೆ ಅವರ ಕಮ್ಯುನಿಟಿ ಮುಸ್ಲಿಂ ಆದ್ರೂ ಕೂಡ ಅವರ ಕನ್ನಡ ಭಾಷೆ ಮತ್ತು ಅವರ ವ್ಯಕ್ತಿತ್ವ ಆ ವ್ಯಕ್ತಿತ್ವ ಮತ್ತು ಒಡನಾಟ ಅದು ಧರ್ಮಾತೀತವಾದಂಥದ್ದು.
ಆಮೇಲೆ ಒಡನಾಟನೂ ಅಷ್ಟೇ ಅವ್ರದ್ದು, ಬರೀ ಮುಸ್ಲಿಂ ಸಮಾಜಕ್ಕೆ ಮಾತ್ರ ಇಲ್ಲ.
ಹೀಗಾಗಿ rizwan arshad ಅವನ ಅವರನ್ನ ಎಲ್ಲ ಕಮ್ಯುನಿಟಿಯವರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅವ್ರನ್ನ.
ಎಸ್ ಹೌದು.
Young and energetic leader. But ಒಂದು ಸ್ವಲ್ಪ ಕ್ಷೇತ್ರದಲ್ಲಿ ಸಮಯ ಕಳೀರಿ, ಡಿ ಕೆ ಶಿವಕುಮಾರ್ ಅವ್ರ ಹಿಂದಿಂದನೇ ಓಡಾಡಬೇಡಿ, ಕ್ಷೇತ್ರದಲ್ಲೂ ಕಳೀರಿ, ಸಮಯನ ಕಳೀರಿ.
ಹ್ಮ್
ಸೊ ಹಾಗಾದ್ರೆ ಮೂಡ್ ಆಫ್ ಶಿವಾಜಿನಗರ ಹೇಗಿದೆ ಬನ್ನಿ ನೋಡೋಣ.
ಕಾಂಗ್ರೆಸ್ ಪರ ಒಲವು ಆಬ್ವಿಯಸ್, ನನಗೇನು ಆಶ್ಚರ್ಯ ಇಲ್ಲ.
rizwan arshad ಪರವಲು. ಎಸ್.
ಬಟ್ rizwan arshad ಅವರ ವಿರುದ್ಧ ಸರಿಯಾದಂಥ ಕ್ಯಾಂಡಿಡೇಟ್ ಇಲ್ಲ ಅಲ್ಲಿ.
ಹ್ಮ್ ಡೆಫಿನೆಟ್ಲಿ ಬಿಜೆಪಿಯಿಂದ ಯಾವ ಕ್ಯಾಂಡಿಡೇಟ್ ಇಲ್ಲ ಅಲ್ಲಿ.
rizwan arshad ಅವರ ವಿರುದ್ಧ ಸರಿಯಾದ ಕ್ಯಾಂಡಿಡೇಟ್ ಇಲ್ಲ. ಬಟ್ ಒಳ್ಳೆ ಕ್ಯಾಂಡಿಡೇಟ್ ಆಗಿದ್ರೆ there is ಹಾಕಿದ್ರೆ there is possibility ಅಂತ ಅನ್ಸುತ್ತೆ.
ದೊಡ್ಡ ಮಟ್ಟದಲ್ಲಿ ಫೈಟ್ ಅಂತೂ ಆಗುತ್ತೆ.
ದೊಡ್ಡ ಮಟ್ಟ ಮಾಡಬಹುದು.